ಹಲೋ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಜಮೀನು ಒತ್ತುವರಿಯಾಗಿದೆ ಅಥವಾ ಮನೆ ಒತ್ತುವರಿ ಆಗಿದೆ, ಹೀಗೆ ಯಾವುದೇ ಒಂದು ಭಾಗ ಜಾಗ ನಿಮ್ಮಲ್ಲಿ ಒತ್ತುವರಿಯಾಗಿದೆ ಅಂದರೆ ಅದನ್ನು ಸಿಂಪಲ್ಲಾಗಿ ನಾವು ಹೇಗೆ ಪಡಿಬೋದು ಅನ್ನೋದು ಒಂದು ಮಾಹಿತಿ ನಿಮಗೋಸ್ಕರ ಸ್ನೇಹಿತರೆ. ಏನಪ್ಪ ಇದು ಅಂತ ಹೇಳಿದ್ರೆ, ಹೌದು, ಒಂದಲ್ಲ ಒಂದು ಕೇಸ್ಗಳಲ್ಲಿ ಸ್ವಲ್ಪ ಜಾಗನಾದರೂ ಒತ್ತುವರಿ ಆಗೇ ಆಗಿರುತ್ತೆ, ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೇ ಆಗಿರುತ್ತೆ. ಸೊ ಅದನ್ನು ಹೆಂಗೆ ಪಡ್ಕೋಬೋದು ವಾಪಸ್ಸು ಅಂತ ತಿಳ್ಕೊಳ್ಳೋಣ. ಈ ವಿಷಯ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಬಯಸ್ತಾ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತು ವಿಷಯನ ಎಲ್ರಿಗೂ ಶೇರ್ ಮಾಡಿ ದಯವಿಟ್ಟು. ಚಾನಲ್ನ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಹೌದು, ನಾನು ಆಗಲೇ ಹೇಳ್ದಂಗೆ ಯಾವುದೋ ಒಂದು ರೀತಿಯಲ್ಲಿ ಅಥವಾ ದುರುದ್ದೇಶಕ್ಕಿರ್ಬೋದು ಅಥವಾ ಗೊತ್ತಿಲ್ಲದೇನೋ ಇರ್ಬೋದು, ಒಬ್ಬ ವ್ಯಕ್ತಿ ಅತಿಕ್ರಮಣ ಅಥವಾ ಮಾಡಿರ್ಬೋದು ಅಂತ ನಾವು ನೋಡಿದ್ರೆ ಎಕ್ಸಾಂಪಲ್ಲು, ಅದನ್ನು ನಾವು ಹೆಂಗೆ ನಾವು ಮಾಲೀಕ ಅಂತ ಹಕ್ಕು ಸ್ಥಾಪನೆ ಮಾಡೋದು ಹೇಗಪ್ಪ ಅಂತ ಹೋದರೆ, ಅನಧಿಕೃತವಾಗಿ ಹೇಳ್ದಾಗ ನಾನು ಹೇಳ್ದಂಗೆ ಅನಧಿಕೃತವಾಗಿ ಒತ್ತುವರಿ ಮಾಡಿರ್ತಾರೆ. ಆ ಟೈಮಲ್ಲಿ ಅತಿಕ್ರಮಣ ಅಂತ ಕರೀತಾರೆ ಅದನ್ನು. ಆಗ ಅದನ್ನು ನಾವು ತಮ್ಮ ಸುಪರ್ದಿಗೆ ಅಂದರೆ ನಮಗೆ ವಾಪಸ್ಸು ಪಡ್ಕೊಳ್ಳೋದು ಹೇಗೆ? ಸುಮಾರು ಈಗ ಗಲಾಟೆಗಳು ಸಹ ನಡೀತಿರುತ್ತೆ. ಯಾಕಷ್ಟು ಗಲಾಟೆ ಮಾಡಬೇಕು ಅಂತ ಬಿಟ್ಟು ಈ ಆ ಆಸ್ತಿನ ನಾವು ಯಾರಾದರೂ ನಮ್ಮನ್ನು ಅಕ್ವೈರ್ ಮಾಡ್ಕೊಂಡಿರ್ತಾರೆ ಅಂದರೆ ಅದನ್ನು ಹೆಂಗಪ್ಪ ಭಾರತದ ಕಾನೂನು ಒತ್ತುವರಿಯಲ್ಲಿ ನಿಷೇಧನ ಮಾಡಿದೆ. ಭಾರತದಲ್ಲಿ ಕಾನೂನಲ್ಲಿ ಇರೋದು ಹೆಂಗಂದರೆ ಕಾನೂನು ಒತ್ತುವರಿನ ನಿಷೇಧ ಮಾಡುತ್ತೆ. ಮತ್ತು ವ್ಯಕ್ತಿಯೊಬ್ಬನಿಗೆ ಈ ರೀತಿಯ ಸಮಸ್ಯೆ ಉಂಟಾದಾಗ ಆತ ನ್ಯಾಯಾಲಯದಲ್ಲಿ ಅಂದರೆ ಕೋರ್ಟಲ್ಲಿ ಡೈರೆಕ್ಟಾಗಿ ಅರ್ಜಿ ಸಲ್ಲಿಸ್ಬೋದು. ಆ ಒಂದು ಅವಕಾಶನೂ ಸಹ ಕಾನೂನು ಮಾಡಿದೆ. ಸೊ ಹೇಗಪ್ಪ ಆ ಒಂದು ಅತಿಕ್ರಮಣ ಮಾಡಿರೋಂಥ ವ್ಯಕ್ತಿಗೆ ಶಿಕ್ಷೆನೂ ಆಗುತ್ತೆ, ಎಷ್ಟು ಶಿಕ್ಷೆ, ಹೇಗೆ, ಮತ್ತದು ನಾವು ಎಲ್ಲಿ ಅರ್ಜಿ ಸಲ್ಲಿಸ್ಬೇಕು ಅಂತ ಮಾತಾಡ್ತಾ ಹೋದರೆ, ಒತ್ತುವರಿ ಆಗಿರುವಂಥ ಜಮೀನನ್ನು ಕಾನೂನು ಮುಖಾಂತರವೇ ನಾವು ವಾಪಸ್ ಪಡ್ಕೋಬೋದು. ಅದಕ್ಕೆ ಯಾವ ಯಾವ ಅಂಕಣಗಳು ಅಥವಾ ಯಾವ ಯಾವ ಒಂದು ಕೇಸನ್ನು ರಿಜಿಸ್ಟರ್ ಮಾಡ್ಬೋದು ಅಂತ ನಾವು ನೋಡ್ತಾ ಹೋಗೋಣ ಬನ್ನಿ. ಹೌದಪ್ಪ, ಸುಮಾರು ಜನಕ್ಕೆ ತಿಳ್ಕೊಂಡಿರಲ್ಲ, ಅದಕ್ಕೋಸ್ಕರ ಪ್ರತಿಯೊಬ್ಬ ಜಮೀನು ಸಹ ಪ್ರತಿಯೊಬ್ಬರು ಜಮೀನನ್ನು ಒಂದೇ ಒಂದಿರ್ತಾರೆ. ಮತ್ತು ಈ ಒಂದು ಯೋಜನೆ ಮತ್ತು ಈ ಒಂದು ವಿಷಯನ ಎಲ್ಲರೂ ಸಹ ತಿಳ್ಕೋಬೇಕು. ಎಲ್ಲರೂ ಜಮೀನಿದೆ, ಸೈಟ್ ಇರುತ್ತೆ, ಏನೋ ಒಂದು ಇರ್ತೇ ಇರುತ್ತೆ. ಯಾಕಂದರೆ ಹಳ್ಳಿಗಳಲ್ಲಿ ಮತ್ತು ಪಟ್ಟಣದಲ್ಲಿ ಇಂಥ ಕೇಸ್ಗಳು ಭಾಳ ನಡೀತಾಯಿದೆ ಮತ್ತು ಅತಿಕ್ರಮಣ ಅನ್ನೋದು ತುಂಬ ಜಾಸ್ತಿನೇ ಆಗ್ತಾಯಿದೆ. ಸೊ ಇದಕ್ಕೆ ಪರಿಹಾರನ ಶಾಶ್ವತವಾಗಿ ಪಡ್ಕೋಬೇಕೆ ಹೊರತು ಸುಮ್ಮನೆ ಮಾತು ಮಾತಲ್ಲಿ ಏನೋ ಮಾಡ್ಕೊಳ್ಳೋ ಅನ್ನೋದು ಬೇಡ. ಹಂಗಿದ್ದಾಗ ಕೋರ್ಟಲ್ಲಿ ಮೊದಲು ಸಲ್ಲಿಸ್ಬೇಕಲ್ವ ಅರ್ಜಿ, ಅದು ಹೇಗೆ ಮತ್ತು ಎಲ್ಲಿ ಯಾವ ಒಂದು ಕೇಸಿನ ಅಡಿಯಲ್ಲಿ ಇದು ಶುರು ಮಾಡ್ತಾರೆ ಅಂತ ನಾವು ನೋಡೋಣ ಸ್ನೇಹಿತರೆ. ಹಾಗೆಯೇ ನಾವೇನು ಮಾಡಬೇಕಾ? ಮೊದಲನೇದಾಗಿ ಜಾಗದ ಮಾಲೀಕನು ಸ್ಥಳೀಯ ನ್ಯಾಯಾಲಯಕ್ಕೆ ಹೋಗ್ಬಿಟ್ಟು, ಕೋರ್ಟಿಗೆ ಹೋಗ್ಬಿಟ್ಟು ಶಾಶ್ವತ ನಿಷೇಧಾಜ್ಞೆ ಅಂತ ಇರುತ್ತೆ, ಅದನ್ನು ಕೇಳಿ ಅರ್ಜಿ ಸಲ್ಲಿಸಬೇಕಾಗುತ್ತೆ ಅಥವಾ ಅಪೀಲ್ ಮಾಡಬೇಕಾಗುತ್ತೆ. ಆಗ ತಮ್ಮ ಜಮೀನನ್ನು ಮರಳಿ ಪಡೆದು ಶಾಶ್ವತವಾದಂತಹ ಪರಿಹಾರನೂ ಸಹ ಅವರು ಕಂಡ್ಕೋಬೋದು. ಈ ಕುರಿತು ಒತ್ತುವರಿಯಾದಂಥವರು ಸಿವಿಲ್ ನ್ಯಾಯಾಲಯದಲ್ಲಿ ಹೋಗ್ಬಿಟ್ಟು ನಾವು ದಾವೆ ಅಂತ ಏನು ಹೇಳ್ತೀವಿ ಅಥವಾ ಕೇಸ್ ಅಂತ ಏನು ಹೇಳ್ತೀವಿ ಇಂಗ್ಲೀಷಲ್ಲಿ, ಅದನ್ನು ಹೂಡಬೇಕು. ನ್ಯಾಯಾಲಯವು ವಿವಿಧ ಹಂತಗಳಲ್ಲಿ, ಅಂದರೆ ಬೇರೆ ಬೇರೆ ಆ್ಯಂಗಲಲ್ಲಿ ನೋಡಿ ವಿಚಾರಣೆ ಮಾಡಿ ಅದು ಆದೇಶ ಹೊರಗಡೆ ಕೊಡುತ್ತೆ ಮತ್ತು ಅದನ್ನು ಶಾಶ್ವತವಾಗಿ ನಿರ್ಬಂಧಾಜ್ಞೆ ಅಂತ ಹೇಳ್ತಾರೆ. ನ್ಯಾಯಾಲಯದಿಂದ ಬರುವಂಥ ಒಂದು ಆಜ್ಞೆ ಇರುತ್ತಲ್ಲ, ಅದನ್ನು ಶಾಶ್ವತವಾದಂತಹ ನಿರ್ಬಂಧಾಜ್ಞೆ ಅಂತ ಹೇಳ್ತಾರೆ. ಈ ಒಂದು ಒಮ್ಮೆ ಆದೇಶ ಹೊರಬಿದ್ದ ಮೇಲೆ ಅವರು ತಮ್ಮ ಜಮೀನಿನ ಕಡೆ ಬರುವಂಥದ್ದಿಲ್ಲ. ಶಾಶ್ವತವಾಗಿ ಆಜ್ಞೆ ಬಂತು ಅಂದರೆ ಅವರು ತಮ್ಮ ತಮ್ಮ ಜಮೀನಲ್ಲಿ ಬರುವಂಥದ್ದಿಲ್ಲ. ಹಾಗೆಯೇ ತಾತ್ಕಾಲಿಕ ನಿರ್ಬಂಧಾಜ್ಞೆ ಅಂತಲೂ ಸಹ ಇನ್ನೊಂದಿದೆ, ಅಂದರೆ ಟೆಂಪರವರಿ ರಿಲೀಫ್ ಅಂತ ಏನು ಹೇಳ್ತೀವಿ, ಆ ರೀತಿಯಾದಂಥ ಒಂದು ಆಜ್ಞೆನೂ ಸಹ ಬರುತ್ತೆ. ಆಗ ಈ ನ್ಯಾಯಾಲಯವು ತಾತ್ಕಾಲಿಕ ನಿರ್ಬಂಧ ಕೊಡುತ್ತೆ ಮತ್ತು ಅದು ತಕ್ಷಣ ಒತ್ತುವರಿ ಆಗಿರೋದನ್ನು ತೆರವು ಮಾಡೋದಕ್ಕೆ ತಕ್ಷಣ ಇಮಿಡಿಯೇಟ್ ಕೇಸು. ಆಗ ಒತ್ತುವರಿ ಅವ್ರಿಗೂ ನಷ್ಟನೂ ಸಹ ಅದು ತಡಿಬೋದು. ಏನಪ್ಪ ಅಂದರೆ ಈಗ ಕೇಸ್ ನಡಿಬೇಕು, ಸುಮಾರು ವರ್ಷ ಆಗುತ್ತೆ, ತಿಂಗಳಾಗುತ್ತೆ ಅಂತ ನಾವು ಮಾತಾಡ್ತಿದ್ರೆ ತಾತ್ಕಾಲಿಕ ಒಂದು ಟೆಂಪ್ರರಿ ರಿಲೀಫ್ ಅಂತ ಹೇಳ್ತೀವಿ, ಅದನ್ನು ಕೊಡುತ್ತೆ. ಆಗ ಅವರು ಮತ್ತೆ ಬರಬಾರ್ದು, ಅದು ಅಲ್ಲಿಗೆ ಅವರು ಅಲ್ಲಿ ಯಾರೂ ಸಹ ಒತ್ತುವರಿ ಮಾಡಿರೋರು ಹತ್ರ ಬರಬಾರ್ದು ಅನ್ನೋ ಒಂದು ಡಿಸಿಷನ್ ಕೊಡುತ್ತೆ ಕೋರ್ಟ್. ಭಾರತದ ನ್ಯಾಯಾಂಗ ವ್ಯವಸ್ಥೆ ಚೆನ್ನಾಗಿದೆ, ಶ್ರೇಷ್ಠವಾದದ್ದು ಅಂತ ನಾವು ಆಗಲೇ ಎಲ್ಲ ಕಡೆ ಮಾತಾಡ್ತೀವಿ. ಹಂಗಿದ್ದಾಗ ಈ ಒಂದು ನ್ಯಾಯಾಲಯ ನಂಬಿಕೆ ಇಟ್ಕೊಂಡು ತಾವು ಈ ಒಂದು ವಿಧಾನಗಳನ್ನ ಬಳಸಿ ಪರಿಹಾರನ ಕಂಡ್ಕೋಬೋದು. ಇದ್ರ ಜೊತೆಗೆ ಅತಿಕ್ರಮಣವಾಗಿ ಒತ್ತುವರಿ ಆದಂತಹ ಸಂದರ್ಭದಲ್ಲಿ ಓಕೆ, ಇದು ಡಿಸಿಷನ್ನು, ಬಟ್ಟು ಇದು ಪ್ರೋಸೆಸ್ಸು ಯಾವ ರೀತಿ ಆಗುತ್ತೆ ಅಂತ ನೋಡ್ತಾ ಹೋದರೆ ಸ್ನೇಹಿತರೆ, ದಂಡ ಈಗ ಯಾವುದಪ್ಪ ದಾಖಲಾತಿಗಳ್ನ ಹೆಂಗೆ ಮಾಡ್ತಾರೆ ಅಂದರೆ, ದಾಖಲೆ ಎಲ್ಲಾಗುತ್ತೆ, ಯಾವ ಥರ FIR ಆಗುತ್ತೆ ಅಂದರೆ IPC section 447ರ ಅಡಿಯಲ್ಲಿ, 447 ಅಡಿಯಲ್ಲಿ FIR ದಾಖಲೆ ಆಗುತ್ತೆ. ಮತ್ತು ನ್ಯಾಯಾಲಯದ ಮೂಲಕ ಅತಿಕ್ರಮಣ ಆದವರಿಗೆ 550 ರೂಪಾಯಿ ದಂಡನೂ ಸಹ ವಿಧಿಸ್ತಾರೆ. ಹಾಗೂ 3 ತಿಂಗಳ ಕಾಲ ಜೈಲು ಸಹ ಕೊಡುವಂಥ ಚಾನ್ಸಸ್ಗಳು ಇರುತ್ತೆ. ಈ ಒಂದು ಪ್ರಾಬ್ಲಮಲ್ಲಿ ಸಿಗಾಕಿಂದವರು ಕೇಸ್ ಹಾಕಿದ್ರೆ ಅಂದರೆ ಈಗ ಇದಕ್ಕೆ ಅನುಗುಣವಾಗಿ ಮತ್ತು ಏನಂದರೆ ಈ ಒಂದು ಕೇಸಲ್ಲಿ ದಂಡ ಹಾಕೋದಿರ್ಬೋದು ಅಥವಾ ಕೇಸ್ ಹಾಕೋದಿರ್ಬೋದು ಅಥವಾ ಶಿಕ್ಷೆ ಪ್ರಮಾಣ ಹೆಂಗಿರುತ್ತೆ ಅಂದರೆ ಅದು ಕೇಸಿಗೆ ಅನುಗುಣವಾಗಿ ಅಥವಾ ಯಾವ ರೀತಿ ಅತಿಕ್ರಮಣ ಮಾಡಿದರೆ ನಿಮಗೆ ಗೊತ್ತೇ ಇದೆ, ಕಾನೂನಲ್ಲಿ ತುಂಬ ಚೌಕಟ್ಟಲ್ಲಿ ಏನೇನೋ ಇರುತ್ತಲ್ವ, ಅದ್ರ ಪ್ರಕಾರನೇ ಸರ್ಕಾರ ಅಥವಾ ಕಾನೂನು ನಡ್ಕೊಂಡು ನಿಮಗೆ ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ವಿಷಯ ಮುಗಿಸ್ತಿದ್ದೀನಿ. ನಮಸ್ಕಾರ.